ಈ ದಿನ ಹುಟ್ಟುಹಬ್ಬ ಈ ಥರ ಎಲ್ಲ ಗ್ರ್ಯಾಂಡ್ ಆಚರಿಸ್ಕೊಳ್ಳಲ್ಲ. ಈ ದಿನ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಹಿತೈಷಿಗಳು, ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮ ಮುಖಂಡರೆಲ್ಲ ಸೇರಿ ಈ ದಿನ ಇಟ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಹಿರಿಯರು ಎಲ್ಲ ಬಂದು ನಮ್ಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡಿದ್ವಿ. ಎಲ್ಲರೂ ಬಂದು ಪ್ರತಿಯೊಬ್ಬರು ಆಶೀರ್ವಾದ ಮಾಡಿದ್ದಾರೆ. ಹಾಗೇನೆ ಇವತ್ತಿನ ಗಿಡ ನೆಡೋ ಕಾರ್ಯಕ್ರಮ, ಆಮೇಲೆ ಮಕ್ಕಳಿಗೆ ನಮ್ದು ಎರಡು ಅಂಗನವಾಡಿ ಇದೆ, ಅಂಗನವಾಡಿ ಮಕ್ಕಳಿಗೆ ಬುಕ್ಸ್ ಇರ್ಬೋದು, ಈ ಥರ ಎಲ್ಲ ಮೆಟೀರಿಯಲ್ಸ್ ಕೊಡ್ತಾ ಇದ್ದೀವಿ. ಆಮೇಲೆ ರೆಫರಲ್ ಹಾಸ್ಪಿಟ್ಲ್ ಇದೆ, ಅಲ್ಲಿ ಹಣ್ಣು ಹಂಪಲು ಕೊಡೋ ಥರ ಮಾಡ್ತಾ ಇದ್ದಾರೆ. ಈ ಥರ ಏನೇ ಬರ್ತಡೇ ಮಾಡಿದ್ರು ಅದನ್ನು ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಈ ದಿನ ಇಟ್ಕೊಂಡಿದ್ದಾರೆ. ಸಿಂಪಲ್ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ.
ಆತ್ಮೀಯ ಸ್ನೇಹಿತ, ನಮ್ಮ ಈ ಭಾಗದ ಒಕ್ಕಲಿಗ ನಾಯಕ ಅಂತಲೇ ಹೇಳ್ಬೋದು. ಅವನಿವತ್ತು ಒಂದು ಹುಟ್ಟುಹಬ್ಬನ ಇಷ್ಟೊಂದು ಸ್ನೇಹಿತರು ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಉನ್ನತ ಸ್ಥಾನ ಕೊಟ್ಟು ತಾಯಿ ಬನಶಂಕರಮ್ಮ ಕಾಪಾಡಲಿ ಅಂತ ಹೇಳ್ತಾ ಈ ಶುಭ ಸಂದರ್ಭದಲ್ಲಿ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ.
ನಾನು ಬಾಲಸುಬ್ರಹ್ಮಣ್ಯ ಅಂತ. ನಾವು ಇಲ್ಲಿ ಗಣೇಶ ಮಂದಿರ ವಾರ್ಡು. Umesh ಅವ್ರ ಬರ್ತಡೇ ಇವತ್ತು ಆಚರಿಸ್ತಾ ಇದ್ದೀವಿ. ಅವರು ನಮ್ಮ ವಾರ್ಡಲ್ಲಿರೋದೇ ನಮಗೊಂದು ಅದೃಷ್ಟ. ಅವ್ರು ಎಷ್ಟು ಸ್ನೇಹಿತರಾಗಿ ಮಾತಾಡಿಸ್ತಾರೆ, ಎಷ್ಟು ಈಸಿಯಾಗಿ ಮಾತಾಡ್ತಾರೆ, ಎಷ್ಟು ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾರೆ ಅಂದರೆ ಅದು ನಮಗೆಲ್ಲ ತುಂಬ ಸಂತೋಷ. ಅವ್ರ ಬರ್ತಡೇನ ಆಚರಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಸಂತೋಷ ನಮಗೆ ಬೇರೆ ಇಲ್ಲ, ಅಷ್ಟೊಂದು ಸಂತೋಷ ಇದೆ. ಆಮೇಲೆ ಈ ವಾರ್ಡಲ್ಲಿ ಯಾವುದೇ ಒಂದು ಪ್ರತಿಯೊಬ್ಬರೂ ಒಂದು ಕಾಮನ್ ಮ್ಯಾನ್ ಆಗಿ ಜೊತೆಯಲ್ಲಿ ಇದ್ಕೊಂಡು ಎಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ವಿಚಾರಿಸ್ಕೊಂಡು ಮಾಡ್ತಾರೆ. ಅಂಥವ್ರಿಗೆ ನಾವು ಇವತ್ತು ಬರ್ತಡೇ ಸೆಲೆಬ್ರೇಷನ್ ನಾವೆಲ್ಲ ಜಾಯ್ನ್ ಆಗಿರೋ ನಮಗೆಲ್ಲ ತುಂಬ ಸಂತೋಷ ಕೊಡ್ತಾರೆ. ಅದೇ ಅವರು ನಾನು ಹೇಳ್ದಂಗೆ ಅವರು ಆ ಪ್ರೀತಿನ ಅವ್ರು ತೋರಿಸ್ತಾರೆ. ಆ ಪ್ರೀತಿ ಯಾರು ತೋರ್ಸೋಕ್ಕಾಗೋದಿಲ್ಲ, ಆ ಥರ ಪ್ರೀತಿ ತೋರಿಸ್ತಾರೆ. ತುಂಬ ಸಂತೋಷ ಆಗುತ್ತೆ. ಸೊ ಅವ್ರು ಇದೇ ಥರ ಎಲ್ಲರಿಗೂ ಚೆನ್ನಾಗಿ ಮಾತಾಡಿಸ್ಕೊಂಡು ಈ ವಾರ್ಡಲ್ಲಿ ಅವ್ರು ನಮ್ಗೆ ಇರೋದೊಂದು ಅದೃಷ್ಟ ಅಂತ ನಾವು ಹೇಳ್ತೀವಿ.
Umesh ಅವ್ರದ್ದು ಬರ್ತಡೇ ಇರೋದನ್ನ ಅವ್ರಿಗೆ 100 ವರ್ಷ ಆಯುಸ್ಸು ಅಂತ ಚೆನ್ನಾಗಿರಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಗಣೇಶ್ ಬಂಡ್ ವಾರ್ಡ್ನವರೇ ನಾವು, ಅವ್ರ ಜನ ಕೆಲಸ ಕಾರ್ಯಗಳೆಲ್ಲ ಇದ್ದು ನಿಂತು ಎಲ್ಲ ಸ್ಪಂದಿಸ್ತಾ ಇದ್ದಾರೆ. ಅದರಿಂದ ಒಳ್ಳೇದಾಗಲಿ ಅಂತ Umesh ಅವ್ರಿಗೆ ನಾವು ಆಶಿಸ್ತಾ ಇದ್ದೀವಿ.
ಗಣೇಶ ಮಂದಿರ ವಾರ್ಡಿನ umesh kabbal ಅವರು ಇಲ್ಲಿನ ಜನಕ್ಕೆ ಎಲ್ಲ ರೀತಿಯೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ದೇವ್ರು ಕಾಪಾಡಲಿ ಅಂದ್ಬಿಟ್ಟು ಇನ್ನೂ ಹೆಚ್ಚಿನ ಅವ್ರಿಗೆ ಸ್ಥಾನ ಕೊಟ್ಟು ಇಲ್ಲಿ ಎಲ್ಲರಿಗೂ ಒಂದು ವ್ಯವಸ್ಥೆಗಳು ಮಾಡಿಕೊಡೋಕ್ಕೆ ಅಂತ ಇದು ಮಾಡೋಕ್ಕೆ ಹೇಳಕ್ಕಿದ್ದೀನಿ. ಹೇಳು Umesh ಸರ್ ಬಗ್ಗೆ ಹೇಳು.
ಕಬ್ಬಾಳ್ Umesh ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
Umesh ಅವರು ಹುಟ್ಟುಹಬ್ಬದಕ್ಕೆ ಅವ್ರಿಗೆ ಒಳ್ಳೆಯ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ, ಅದೇ ಥರ ಅವ್ರನ್ನ ಒಳ್ಳೆಯ ಉತ್ತಮ ಸ್ಥಾನಕ್ಕೆ ಬೆಳೀಲಿ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೇನೆ. Thank you.